ಹೇಗೆ ಎಸ್ ಎಂ ಕೃಷ್ಣರವರು ಮತ್ತು ಚತುರ್ಭಾಷಾ ನಟಿ ಬಿ ಸರೋಜಾದೇವಿ ಪ್ರಣಯ ಪ್ರಸಂಗ ಬರದೆ ನಾನು ಭಾಳ ಕಲ್ಲೋಲ ಆಯಿತು, ಅಲ್ಲೋಲ ಕಲ್ಲೋಲ ಇಲ್ಲಿ. ಎಸ್ ಆಗಿದೆಯಪ್ಪ. ಹಾಗೆ ಕೃಷ್ಣ ಸಾಹೇಬರು ಒಂಥರ.
ಕರ್ನಾಟಕ ಕಂಡ ಶ್ರೇಷ್ಠ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿ ಹಾಗೂ ನವ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರಿನ ನಿರ್ಮಾತೃ sm krishna ತಮ್ಮ ತೊಂಬತ್ಮೂರನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. sm krishna ನಿಧನದ ಬೆನ್ನಲ್ಲೇ ಅವರ ಬದುಕಿನ ಬಗ್ಗೆ ಎಲ್ಲೂ ಸುದ್ದಿಯಾಗದ ಹಲವು ವಿಚಾರಗಳು ಮುನ್ನೆಲೆಗೆ ಬಂದಿವೆ. ಬಹುಶಃ ಈ ವಿಚಾರ ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ. ಬಿಜೆಪಿ ಎಂಎಲ್ಸಿ ಎಚ್ ವಿಶ್ವನಾಥ್ ಅವರ ಆತ್ಮಕಥನ ಹಳ್ಳಿ ಹಕ್ಕಿಯ ಹಾಡು ಪುಸ್ತಕ ಬಿಡುಗಡೆ ಆದಾಗ ಅದರಲ್ಲಿದ್ದ sm krishna ಹಾಗೆ ಬಿ ಸರೋಜಾದೇವಿ ಅವರ ಪ್ರಣಯ ಪ್ರಸಂಗ ಸಾಕಷ್ಟು ಚರ್ಚೆಯಾಗಿತ್ತು. ಈ ಬಗ್ಗೆ ಸ್ವತಃ ಎಚ್ ವಿಶ್ವನಾಥ್ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಹಳ್ಳಿ ಹಕ್ಕಿಯ ಹಾಡು ಎಚ್ ವಿಶ್ವನಾಥ್ ಅವರ ಆತ್ಮಕಥನ. ಇದರಲ್ಲಿ ತಮ್ಮ ರಾಜಕೀಯ ಜೀವನದ ಸಂಪೂರ್ಣ ವಿವರವನ್ನು ನೀಡಿದ್ದಾರೆ. ಇದರಲ್ಲಿ sm krishna ಅವರ ಒಡನಾಟದ ಬಗ್ಗೆ ಹೇಳಿಕೊಳ್ಳುವ ಹಂತದಲ್ಲಿ ಅವರು ಹಾಗೇನೆ ಕನ್ನಡದ ಪ್ರಖ್ಯಾತ ನಟಿ ಬಿ ಸರೋಜಾದೇವಿ ಅವರ ಪ್ರಣಯ ಪ್ರಸಂಗವನ್ನ ಬರೆದುಕೊಂಡಿದ್ರು. ಇದು ಸಾಕಷ್ಟು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿತ್ತು. ಐವತ್ತೈದು ವರ್ಷಗಳ ಹಿಂದೆ sm krishna ಹಾಗೇನೆ ಬಿ ಸರೋಜಾದೇವಿ ಅವರ ನಡುವೆ ಮದುವೆ ಪ್ರಸ್ತಾಪವಿತ್ತು ಅನ್ನೋದನ್ನ ಇಬ್ಬರು ಖಚಿತಪಡಿಸಿದ್ರು. ಸ್ವತಃ ಸರೋಜಾದೇವಿ ಕೂಡ ಈ ಅಫೇರನ್ನ ನಿರಾಕರಿಸಿರಲಿಲ್ಲ. ಕೆಲವೊಂದು ಕಾರಣಗಳಿಂದಾಗಿ ಇದು ಮುಂದುವರಿದು ಸಂಬಂಧವಾಗಿ ಬದಲಾಗಲಿಲ್ಲ. ಈ ಬಗ್ಗೆ ಬರೆದಿದ್ದ ಮುಂಬೈನ ಪತ್ರಿಕೆ ಮೇಲೆ sm krishna ಕೇಸ್ ಕೂಡ ಹಾಕಿದ್ರು. ಈ ಸಂಬಂಧದ ಬಗ್ಗೆ ಬರೆದಿದ್ದ ಪತ್ರಿಕೆ ಅದಕ್ಕಾಗಿ ಮಾರ್ಫ್ ಮಾಡಲಾದ ಫೋಟೋವನ್ನ ಬಳಸಲಾಗಿತ್ತು. ಈ ವಿಚಾರಕ್ಕೆ ಎಸ್ಎಂಕೆ ಕೇಸ್ ಹಾಕಿದ್ರು ಎನ್ನಲಾಗಿತ್ತು. ಈ ಬಗ್ಗೆ ಎಚ್ ವಿಶ್ವನಾಥ್ ಹಳ್ಳಿ ಹಕ್ಕಿ ಹಾಡು ಪುಸ್ತಕದಲ್ಲಿ ನಟಿ ಕನ್ನಡತಿ ಬಿ ಸರೋಜಾದೇವಿ ಹಾಗೆಯೇ sm krishna ಅವರಿಗೂ ಇದ್ದಂತ ಪ್ರಣಯ ಪ್ರಸಂಗದ ಬಗ್ಗೆ ಬರೆದಿದ್ರು. ಅದು ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿತ್ತು. ಪುಸ್ತಕ ಬಿಡುಗಡೆ ಆದಾಗ ಅವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ರು. ಅಲ್ಲಿಗೆ ಪುಸ್ತಕವನ್ನ ಕಳುಹಿಸಿಕೊಟ್ಟು ಎಸ್ ಎಂ ಕೃಷ್ಣಗೆ ಫೋನ್ ಮಾಡಿದ್ದೆ. ಕೃಷ್ಣ ಸರ್, ನಿಮ್ಗೇನಾದ್ರೂ ಬೇಜಾರಾಯ್ತಾ ಅಂತ ಕೇಳಿದ್ದೆ. ಅದಕ್ಕೆ ಅವರು ಯಾಕೆ ಬೇಜಾರು, ಇರೋ ವಿಚಾರ ಬರ್ತಿದ್ದೀಯಾ, ಮತ್ತೇನಿದೆ ಅದರಲ್ಲಿ ಎಂದಿದ್ರು. ಇದೇ ರೀತಿ ಇದ್ದ ಮನುಷ್ಯ sm krishna ಅಂತ ವಿಶ್ವನಾಥ್ ಅವರನ್ನ ನೆನಪಿಸಿಕೊಂಡಿದ್ದಾರೆ.
ಹೇಗೆ ಎಸ್ ಎಂ ಕೃಷ್ಣರವರು ಮತ್ತು ಚತುರ್ಭಾಷಾ ನಟಿ ಬಿ ಸರೋಜಾದೇವಿ ಪ್ರಣಯ ಪ್ರಸಂಗ ಬರದೆ ನಾನು. ಆಗ ಅವರು ಮಹಾರಾಷ್ಟ್ರದಲ್ಲಿ ಗವರ್ನರ್ ಆಗಿದ್ದರು. ಭಾಳ ಕಲ್ಲೋಲ ಆಯಿತು, ಅಲ್ಲೋಲ ಕಲ್ಲೋಲ ಇಲ್ಲಿ. ನಾನು ಫೋನ್ ಮಾಡಿದೆ ಇಲ್ಲಿಂದ, ಸರ್ ಹೀಗಾಗಿದೆ, ಮನಸ್ಸಿಗೆ ಬೇಜಾರು. No, what is there Vishwanath, ವಸ್ತುಸ್ಥಿತಿ ಏನಿದೆ ನೀ ಬರ್ದಿದ್ದೀಯ, what is there ಅಂತ. ಆ ಥರ ಅದನ್ನು ಸ್ವೀಕಾರ ಮಾಡಿದ್ರು. ಎಸ್ ಆಗಿದೆಯಪ್ಪ, ಬೇರೆ ಯಾರಾಗಿದ್ರು ಸುಳ್ಳುಗಳೆಲ್ಲ ಹಿಡ್ಕೊಂಡಿಲ್ಲ, ಆಗಲ್ಲ ಈಗಲ್ಲ, ನೋ.
ಹಾಗೆ ಕೃಷ್ಣ ಸಾಹೇಬರು ಒಂಥರ ವಾಸ್ತವತೆಯ ನೆಲೆಗಟ್ಟಿನ ಮೇಲೆ ನಿಂತಂಥವ್ರು. ಹೇಗೆ ಎಸ್ ಎಂ ಕೃಷ್ಣರವರು ಮತ್ತು ಚತುರ್ಭಾಷಾ ನಟಿ ಬಿ ಸರೋಜಾದೇವಿ ಪ್ರಣಯ ಪ್ರಸಂಗ ಬರದೆ ನಾನು. ಆಗ ಅವರು ಮಹಾರಾಷ್ಟ್ರದಲ್ಲಿ ಗವರ್ನರ್ ಆಗಿದ್ದರು. ಭಾಳ ಕಲ್ಲೋಲ ಆಯಿತು, ಅಲ್ಲೋಲ ಕಲ್ಲೋಲ ಇಲ್ಲಿ. ನಾನು ಫೋನ್ ಮಾಡಿದೆ ಇಲ್ಲಿಂದ, ಸರ್ ಹೀಗಾಗಿದೆ, ಮನಸ್ಸಿಗೆ ಬೇಜಾರು. No, what is there Vishwanath, ವಸ್ತುಸ್ಥಿತಿ ಏನಿದೆ ನೀ ಬರ್ದಿದ್ದೀಯ, what is there ಅಂತ. ಆ ಥರ ಅದನ್ನು ಸ್ವೀಕಾರ ಮಾಡಿದ್ರು. ಎಸ್, ಆಗಿದೆಯಪ್ಪ ಅದು. ಈಗ ಬೇರೆ ಯಾರಾಗಿದ್ರು ಸುಳ್ಳುಗಳೆಲ್ಲ ಹಿಡ್ಕೊಂಡಿಲ್ಲ, ಆಗಲ್ಲ ಈಗೆಲ್ಲ, ನೋ. ಹಾಗೆ ಕೃಷ್ಣ ಸಾಹೇಬರು ಒಂಥರ ವಾಸ್ತವತೆಯ ನೆಲೆಗಟ್ಟಿನ ಮೇಲೆ ನಿಂತಂಥವ್ರು.